ನಿತ್ಯಲೂ ಕ್ಷೀರಾಭಿಷೇಕ ಆಗಬೇಕು ದೇವಿದು. ಉದ್ಭವ ಮೂರ್ತಿ ಇದು.
ಉದ್ಭವ ಮೂರ್ತಿ.
ಇದು ಉದ್ಭವ ಮೂರ್ತಿ. ಏನು ಯಾರು ಕುಳಿ ತಗೊಂಡು ಕೆತ್ತಿಲ್ಲ, ಏನು ಮಾಡಿಲ್ಲ, ತಾನೇ ಆದದ್ದು ಉದ್ಭವ ಮೂರ್ತಿ. ಈ ಸಿದ್ದರಾಮಯ್ಯ ಆಧಾರ್ ಕಾರ್ಡನ್ನು ಮಾಡಿದ್ರಲ್ಲ, ಅದರಲ್ಲಿಂದ ಜನ ಬರ್ತಾ ಇರ್ತಾರೆ. ಕಾಲಭೈರವೇಶ್ವರ, ಕಾಲಿ ಕಮಟ ಭೈರವ, ಕಾಳಿಕಾಂಬ ಕಮಟೇಶ್ವರ ಭೈರವ. ಭೈರವ ಅಂದ್ರೆ ದೇವಿ ಕಾಯವನೇ ಭೈರವ. ಇದು ಶಾಸನ, ಇದು ಗ್ರಾಮ ದೇವತೆ ಕಂಚಿ ಕಾಮಾಕ್ಷಿ.
ಕಾಳಮ್ಮನ ಗುಡಿಯೊಳಗ ಕಾಳ ಭೈರವ ನೆಲೆಸ್ಯಾನ.
ಶ್ರೀ ಕ್ಷೇತ್ರ ಶಿರಸಂಗಿ ಶ್ರೀ ಕಾಳಿಕಾದೇವಿ, ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ. ಶ್ರೀ ಕ್ಷೇತ್ರದ ಪುರೋಹಿತರಾದಂಥ ಶ್ರೀಕಾಂತಾಚಾರ್ಯ ಕಾಳಾಚಾರ್ಯ ಪೂಜಾರ್ ತಿಳಿಸುವುದೇನೆಂದರೆ, ಇವತ್ತಿನ ದಿವಸ ಕ್ಷೇತ್ರಕ್ಕೆ ಬಂದಂಥ ACS KADAKOL ಇವರು ಈ ಕ್ಷೇತ್ರದ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಸ್ವಲ್ಪ ನಾನು ವಿರಳವಾಗಿ ಹೇಳ್ತಾ ಇದ್ದೇನೆ.
ವಯಸ್ಸು ಒಂಚೂರು.
ಹಾಂ, ಜಾಸ್ತಿ. ಶಿರಶೃಂಗ, ಶಿರಶೃಂಗ, ಶಿರಶೃಂಗ ಅಂದ್ರೆ ಶಿರ, ಶಿರ ಅಂದ್ರೆ ತಲೆ, ತಲೆ ಮೇಲೆ ಒಂದು ಕೋಡು. ಅವರು ದೇವಿ ಆರಾಧಿಕ, ದೇವಿ ಉಪವಾಸಿಕ ಋಷಿಗಳವರು. ಅವರು ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಬಂದರು. ಇಲ್ಲಿ ಬರ್ತಾ ಬರ್ತಾ ಬೆಟ್ಟದಿಂದ ಬರ್ತಾ ಬರ್ತಾ ಇಲ್ಲಿ ದೇವಿ ಪ್ರತ್ಯಕ್ಷ ಆದಳು. ಆವಾಗ ದೇವಿನವರು ಕೇಳಿದರು, ಹಿಂಗೆ ಇಲ್ಲಿ ರಾಕ್ಷಸ ರೂಪಗಳ ಜಾಸ್ತಿ ಇದೆ, ಅವ್ರನ್ನ ಸಂಹಾರ ಮಾಡಿ ಬರಬೇಕು ಅಂದ್ರೆ ಇಲ್ಲಿದಾಗ ಅಂದಾಗ ಆವಾಗ ಆಯ್ತಂತೇಳಂದು ನರುಂದ, ನಲ್ಲುಂದ, ಯಟಾಸುರ, ಪೆಟಾಸುರ, ಹಿರೇಕುಂಬ, ಚಿಕ್ಕುಂಬ, ಚುಳಕ ಇವರೆಲ್ಲ ದುಷ್ಟ ದಾನವರು, ರಾಕ್ಷಸರು. ಅವರು ಇರ್ತಕ್ಕಂಥ ಸ್ಥಳಗಳು ನರಗುಂದ, ನವಲಗುಂದ, ಹಿರೇಕುಂಬ, ಚಿಕ್ಕುಂಬ, ಚುಳಕ ಇವರು ಇರ್ತಕ್ಕಂಥ ದುಷ್ಟ ದಾನವರು. ಅವ್ರನ್ನೆಲ್ಲರನ್ನೂ ಸಂಹಾರ ಮಾಡಿ ಇಲ್ಲಿ ಬೆಟ್ಟಕ್ಕೆ ಬಂದು ಬೆಟ್ಟದಿಂದ ಜಿಗಿದು ಅವ್ರಿಗೆ ಋಷ್ಯಶೃಂಗ ಮುನಿಗಳಿಗೆ ಪ್ರತ್ಯಕ್ಷ ಆದವು. ಆವಾಗ ಏನು ಬೇಕಂತ ಕೇಳಿದಾಗ ದೇವಿಗೆ, ದೇವಿ ನನಗೇನು ಬೇಡ, ದಿನನಿತ್ಯಲೂ ನಿಂದ ಈ ಉಗ್ರ ರೂಪ ಬೇಡ, ಆನಂದ ರೂಪದೊಳಗೆ ದರ್ಶನ ಬೇಕು ಅಂದಾಗ ಇಲ್ಲಿ ನೆಲೆಸಿದ್ದಾರೆ.
ಓಕೆ.
ಮುಂದೆ ಇಲ್ಲಿ ಯುಗಾದಿಯಿಂದ 5 ದಿನ, ಪ್ರತಿ ಅಮಾವಾಸ್ಯೆಯಿಂದ 5 ದಿನ ಜಾತ್ರೆ ಇದು, ದೊಡ್ಡ ಜಾತ್ರೆ. 1 ಲಕ್ಷ 1.5 ಲಕ್ಷ ಜನ ಕೂಡ್ತಾ ಇದ್ದಾರೆ.
ಓಹೋ.
ಮುಂದೆ ಇಲ್ಲಿ ಪಾಡ್ಯ ದಿವಸ ಬೆಳಿಗ್ಗೆ ಬುತ್ತಿ ಹಾರ್ತದೆ. ಇಲ್ಲಿ 9 ಅರ್ಚಕರು ಕೂಡಿ 9 ವೇದಘೋಷಣದಿಂದ 9 ಅನ್ನದುಂಡಿ ಮಾಡಿ ಅವನಷ್ಟು ಕಟ್ಟಿ 9 ಅರ್ಚಕರು ವೇದಘೋಷದಿಂದ ತೂರ್ತಾ ಇದ್ದೇವೆ.
ಹಾಂ ಹಾಂ. ಇಲ್ಲ. ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಒಂದು ಕಂಚಿ ಕಾಮಾಕ್ಷಿ ಹೋಗ್ತದಂತ.
ಓಹೋ.
ಇನ್ನು ಉಳಿದ 8 ಇಲ್ಲೇ ಬೀಳ್ತಾವು. ಎಲ್ಲ ಭಕ್ತಾದಿಗಳು ಕೂತಿರ್ತಾರೆ ಇಲ್ಲಿ.
ಹಾಂ ಹಾಂ
ಕೂತಾಗ ಯಾರು ಒಡ್ಕೊಂಡು ಕೂತಿರ್ತಾರೆ ಅವ್ರಿಗೆ ಸಿಕ್ಕರೆ ಏನೂ ಕಮ್ಮಿಲ್ಲ ಅನ್ನುವಂಥದ್ದು ಒಂದು ದೇವಿ ವಾಕ್ಯ.
ಹೌದು, ಓಕೆ,
ಒಂದು ಕಂಚಿ ಕಾಮಾಕ್ಷಿ ಹೋಗ್ತತಿ, ಯಾರು ರೂಪದಾಗ ಹೋಗ್ತತಿ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ, ಹಿಂಗೆ ಇಲ್ಲಿ ಈ ದೇವಿ ವಾಡಿಕೆ ಮುಂದೆ 5 ಪಂಚಮಿ ಆಚರಣೆ ಮಾಡ್ತೇವೆ ನಾವು.
ಹ್ಞೂ
ಪ್ರತಿಪದದಿಂದ ಜ್ಯೇಷ್ಠ ಶುದ್ಧ ಪಂಚಮಿವರೆಗೆ 5 ಪಂಚಮಿ ಆಚರಣೆ ಮಾಡಿ ಒಬ್ಬರ ವ್ರತ ನಾವು ದೇವಿನ ಅಂತ ಒಂದು ವ್ರತ ಮಾಡ್ತೇವೆ.
ಹ್ಞೂ ಹ್ಞೂ
ಅವರೇ ವ್ರತ, ಅವರೇ ದೇವಿ ಅಂಥೇಳಿ ಚಪ್ಪಲಿ ಹಾಕೋಂಗಿಲ್ಲ, ದಾಡಿ ಮಾಡಿಸೋಂಗಿಲ್ಲ, ಉಗುರು ತೆಗಿಯೋಂಗಿಲ್ಲ, ಒಂದೇ ಹೊತ್ತು ಊಟ.
ಹ್ಞೂ ಹ್ಞೂ ಓ
ಒಬ್ಬರು ಮಾಡಿದ ಮುತ್ತೈದಾರು ಮಾಡಿದಂಥದ್ದು ಊಟ ಮಾಡಿಂದ ಅವ್ರು ಮಾಡಿಂದ ನಾವೆಲ್ಲರೂ ಪ್ರಸಾದ ಮಾಡ್ತೇವೆ.
ಹ್ಞೂ ಹ್ಞೂ
ಹಿಂಗೆ 5 ಪಂಚಮಿ ಆಚರಣೆ ಮಾಡಿ 5ನೇ ಪಂಚಮಿ ಕಳಸ ಮೆರವಣಿಗೆ ಅಂಥೇಳಿ ದೇವಿದು ಕಳಸ ಇಳಿದು ಅಲ್ಲಿವರೆಗೂ.
ಹ್ಞೂ ಹ್ಞೂ ಓ,
ಇಷ್ಟು ದೇವಿದು ಒಂದು ಮಹಿಮೆ. ಬನ್ನಿ ಮೂರ್ತಿಗೆ ಹೋಗೋಣ ಬನ್ನಿ ದೇವಿದು. ಇದು ದೇವಿದು ಸುವರ್ಣ ಸಾಲಿಗ್ರಾಮ.
ಸುವರ್ಣ ಸಾಲಿಗ್ರಾಮ.
ಹಾಂ, ಸುವರ್ಣ ಸಾಲಿಗ್ರಾಮ.
ಹಾಂ,
ದಿನನಿತ್ಯಲೂ ಕ್ಷೀರಾಭಿಷೇಕ ಆಗ್ಬೇಕು ದೇವಿದು.
ಪ್ರತಿನಿತ್ಯ ಕೂಡ.
ಪ್ರತಿನಿತ್ಯಲೂ ಕ್ಷೀರಾಭಿಷೇಕ. 5 ಲೀಟ್ರ್ ಹಾಕಿದ್ರೆ ಫರ್ತ್ 2-2.5 ಲೀಟ್ರ್ ಹಾಲು ವಾಪಸ್ ಬರ್ತದೆ.
ಹಾಂ ಹಾಂ. ಓ,
ಅಂದ್ರೆ ಅದು ದೇವಿಗೆ ಹೀರ್ತಾ ಇದೆ.
ಈ ಥರ ಮೂರ್ತಿ ಇದೆ.
ಹಾಂ, ಮುಂದೆ ಆಕಿ ಮೈ ಮೇಲೆಲ್ಲ ಬಂಗಾರದ ರೇಖೆ ಇದೆ.
ಹಾಂ, ಹೌದು. ಓ ಹೋ,
ಅಲ್ಲಲ್ಲಿಗೆ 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 ಬಂಗಾರದ ರೇಖೆ ಇದೆ.
ಹೌದು. ಮೊದಲಿಂದ ಮೂರ್ತಿ ಕೂಡ ಹಾಗೆ ಉದ್ಭವ ಮೂರ್ತಿ
ಹೌದೌದು, ಉದ್ಭವ ಮೂರ್ತಿ ಇದು. ಇದು ಉದ್ಭವ ಮೂರ್ತಿ. ಏನು ಯಾರು ಕುಳಿ ತಗೊಂಡು ಕೆತ್ತಿಲ್ಲ, ಏನು ಮಾಡಿಲ್ಲ, ತಾನೇ ಆದದ್ದು ಉದ್ಭವ ಮೂರ್ತಿ.
ಕೆತ್ತಿಲ್ಲ. ಹೌದು. ಓಕೆ. ಓ ಹೋ ಹೋ ಹೋ.
ಇದು ದೇವಿ ಕೂತದ್ದು ಫೀಟ್ ಬಿಟ್ಟು 5.5 ಫೂಟ್ ಅದ ದೇವಿ.
ಓಕೆ.
ಫೀಟ್ ತೆಳಗಿನ ಫೀಟ್ ಬಿಟ್ಟು 5.5 ಫೂಟ್ ಅದ, 5.5 ಫೀಟ್ ಅದ. ಆರ್ ಅದ ರೀ.
ಹೌದು.
ಅದು ದೇವಿ ಅಲಂಕಾರ ಭಾರಿ ಚಂದ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಪ್ರತಿನಿತ್ಯಲೂ ಅಲಂಕಾರ ನಡೀತಾ ಇದೆ. ಅದಕ್ಕೆ ಹೂವು ಭಾಳ ಬೇಕು.
ಓಕೆ. ಒಟ್ಟಾರೆಯಾಗಿ ಮಂಗಳವಾರ ಶುಕ್ರವಾರ ಅಲ್ಲದೇನೆ ಸೊ ಪ್ರತಿನಿತ್ಯ ಇರ್ತಕ್ಕಂಥದ್ದು ವಿಶೇಷತೆ.
ಇವಾಗಂತೂ ಮೊದಲ ಮಂಗಳವಾರ ಶುಕ್ರವಾರ ಸಂಡೇ ಜನ ಭಾಳ ಇರ್ತಿತ್ತು.
ಹಾಂ, ಓಹೋ,
ಇವಾಗಂತೂ ಇತ್ತಿತ್ತಲಾಗ ದಿನನಿತ್ಯಲೂ ಮಂದಿ ಜನ ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಬರ್ತಾ ಇದಾರೆ ಅಲ್ಲಿ. ಓಹೋ.
ಈ ಸಿದ್ದರಾಮಯ್ಯ ಆಧಾರ್ ಕಾರ್ಡನ್ನು ಮಾಡಿದ್ರಲ್ಲ, ಅದರ್ಲಿಂದ ಜನ ಬರ್ತಾ ಇರ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ,
ಅದರಂತೆ ಇಲ್ಲಿ ಒಳಗಡೆ ಲಿಂಗ ಇದೆಯಲ್ಲ, ಸೊ ಆ ಲಿಂಗದ ವಿಶೇಷತೆ ಏನಂತ?
ಅದು ಲಿಂಗ ಬನ್ನಿ, ಹೆಬ್ಬೆ ನಾಯಕ ಅಂಥೇಳಿ ಬನ್ನಿ ಬನ್ನಿ.
ಓಕೆ. ಹಾಂ
ಕಾಳಿ ಕಮಟ, ಕಮಟ ಇದ್ರ ಎದುರುಗಡೆ ಅಲ್ಲ ಭೈರವೇಶ್ವರ, ಕಾಲ ಭೈರವೇಶ್ವರ, ಕಾಲಿ ಕಮಟ ಭೈರವ, ಕಾಳಿಕಾಂಬ ಕಮಟೇಶ್ವರ ಭೈರವ.
ಹಾಂ. ಓ, ಕಾಳಿ ಕಮಟ. ಹಾಂ ಹಾಂ. ಓ, ಕಾಲಭೈರವ. ಓ
ಭೈರವ ಅಂದ್ರೆ ದೇವಿ ಕಾಯವನೇ ಭೈರವ.
ಓ, ಅದಕ್ಕೆ ಮುಂದ್ಗಡೆ ಇರ್ತಕ್ಕಂಥ. ಹಾಂ ಹಾಂ ಹಾಂ.
ಹಾ, ಇವ ಹೆಬ್ಬೆ ನಾಯಕ ಅಂತೇಳಿ. ಇಲ್ಲಿ ವಿಶೇಷವಾದಂಥ ಗಣಪತಿ.
ಇದು ಕೂಡ ಆವಾಗಿಂದ.
ಹೌದೌದು ಹೌದೌದು.
ಹಾಂ
ಇದು ಗಣಪತಿ ಬಾರಿ ಸಿದ್ಧಿ ವಿನಾಯಕ ಅಂತೇಳಿ. ಆಮೇಲೆ ಸಪ್ತ ಮಾತ್ರಿಕರು.
ಹಾಂ ಹಾಂ. ಇವರ ವಿಶೇಷತೆ ಏನು ಗುರುಗಳೇ?
ಇವರು ವಿಶೇಷತೆಗಳು ಅಂದ್ರೆ ಇವರು ಸಪ್ತ ದೇವತೆಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ. ಮಾಡಿದ್ದಾರೆ.
ಇದಿಷ್ಟೇ ನನಗೆ ಮಾಹಿತಿ ಸಿಗೋದು.
ಓಕೆ.
ಪ್ರತಿಷ್ಠಾಪನೆ ಮಾಡಿದಾರ.
ಹ್ಞೂ ಹ್ಞೂ.
ಇದ್ರದ್ದು ಅಲ್ಲಿ ಇದೆ, ಇದ್ರದ್ದು ಇದೆ ಶಾಸನ ಇದೆ.
ಶಾಸನ ಕೂಡ ಉಂಟು. ಹೌದು ಹೌದು.
ಇದು ನಂದಿ, ಈಶ್ವರನ ಮುಂದೆ ನಂದಿ ನಂದಿ ಇರೋದು.
ಹ್ಞೂ ಹ್ಞೂ. ಒಂದು ನಂದಿ. ಹೌದು ಹೌದು.
ಆಮೇಲೆ ಕಾಲಭೈರವೇಶ್ವರ,
ಹ್ಞೂ ಹ್ಞೂ ಹ್ಞೂ.
ಉಮಾಮಹೇಶ್ವರ.
ದೇವಸ್ಥಾನ ಕೂಡ 8ನೇ ಶತಮಾನದ ಹಂಗಾರೆ
ಇದು 8ನೇ ಶತಮಾನದೊಳಗೆ ಜೀರ್ಣೋದ್ಧಾರ ಆದದ್ದು. ಇದು ಜೀರ್ಣೋದ್ಧಾರ ಆದದ್ದು 8ನೇ ಶತಮಾನದೊಳಗೆ, ಅದಕ್ಕೆ ಪೂರ್ವದಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಜೀರ್ಣೋದ್ಧಾರ ಆಗಿರ್ತಕ್ಕಂಥ. ಓ ಹೋ ಹೋ.
ಹಾಂ,
ಅಲ್ಲಿ ನೋಡಿ ಕಾಳಭೈರೇಶ್ವರನು.
ಇದು ಸನ್ಮುಖ.
ಹೌದು, ನವಿಲ ಮೇಲೆ ಕೂತಿರ್ತಕ್ಕಂಥ.
ಹಾಂ, ಇವನ ವಾಹನ ಸನ್ಮುಖ ನವಿಲು, ಸನ್ಮುಖ.
ನವಿಲು. ಹೌದು ಹೌದು ಹೌದು. ಹ್ಞೂ
ಸೂರ್ಯನಾರಾಯಣ ಒಬ್ಬದಾನ,
ಹ್ಞೂ ಹ್ಞೂ ಹ್ಞೂ.
ಸೂರ್ಯನಾರಾಯಣ.
ಸೊ ಅವ್ರ ವಿಶೇಷತೆ ಏನು? ನಾರಾಯಣ ವಿಶೇಷತೆ
ಸೂರ್ಯ ಸೂರ್ಯ ಅಂದ್ರೆ ರಥ, ಸಪ್ತ ರಥಗಳ ಎರೆದಂಥವ ಸೂರ್ಯನಾರಾಯಣ.
ರಥ. ಹಾಂ ಹಾಂ. ಓ, ರಥದ ಮೇಲೆ ಇರ್ತಕ್ಕಂಥ.
ಹೌದೌದು ಹೌದು ಹೌದು, ಸಪ್ತರಥ.
ಹಾಂ. ಹ್ಞೂ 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 ಹ್ಞೂ. ಅಷ್ಟು ಸ್ಮೂತ್ ಆಗಿ ಕೇಳ್ತಿರೋದು, ನುಣುಪಾಗಿರ್ತಕ್ಕಂಥ.
ಭಾರಿ ರೀ, ಭಾರಿ. ಬನ್ನಿ, ಕಾಲಭೈರವೇಶ್ವರ. ಇದು ಶಾಸನ.
ಹಾಂ, ಅದು ಇಲ್ಲಿವರೆಗೂ ತಿಳಿಸಿದ್ದಾರೆ ಏನಾದ್ರು ಬೇಕಾದ್ರೆ.
ಇದನ್ನು ಓದಿದಾರ ಧಾರವಾಡದ ಯೂನಿವರ್ಸಿಟಿಯವರು.
ಯಾವ ಧಾರವಾಡ ಹಾಂ,
ರಿಪ್ಲೇ ಬಂದಿಲ್ಲ. ಹಾಂ, ರಿಪ್ಲೇ ಬಂದಿಲ್ಲ. ಏನು ಅದು ಒಯ್ತಾರ ಏನು ಹೊಳ್ಳೆ, ಅದರ ರಿಪ್ಲೇ ಬಂದಿಲ್ಲ, ಮಾಹಿತಿ ಕೊಟ್ಟಿಲ್ಲ.
ಇನ್ನೂ ಬಂದಿಲ್ಲ, ಒಟ್ಟ ಮಾಹಿತಿನೂ ಕೊಟ್ಟಿಲ್ಲ.
ಇದರ ಆಸ್ತಿಕ ಋಷಿ ಕಾಲಭೈರವೇಶ್ವರ.
ಸೊ ದೇವಿಯ ಒಂದು ಕಾಪಾಡುವ ದಿಕ್ಪಾಲಕ.
ಹಾಂ ಹಾಂ, ದಿಕ್ಪಾಲಕ
ಹಾಂ.
ಕಾಲಭೈರವೇಶ್ವರ.
ಸೊ ಇಲ್ಲೂ ಸಹಿತ ಪ್ರತಿನಿತ್ಯ ಪೂಜೆ ಇರ್ತಕ್ಕಂಥದ್ದು ಎಲ್ಲ.
ಎಲ್ಲ ಇಲ್ಲೇಸ್ ದೇವ್ರದ ನೋಡ್ರಿ, ಎಲ್ಲ ಪ್ರತಿನಿತ್ಯಲೂ ಪೂಜೆ ಮಾಡ್ತಾ ಇದೆ.
ಹಾಂ ಹಾಂ ಹಾಂ.
ಇಲ್ಲೊಂದು ಗ್ರಾಮ ದೇವತೆ ಅಂತದ. ಹಾಂ, ಬನ್ನಿ ಬನ್ನಿ ಬನ್ನಿ. ಇದು ಗ್ರಾಮ ದೇವತೆ.
ಗ್ರಾಮ ದೇವತೆ.
ಹಾಂ, ಗ್ರಾಮ ದೇವತೆ, ಗ್ರಾಮಕ್ಕೆ ದೇವತೆ.
ಹೌದು, ಅದೇ ದೇವತೆ ಗ್ರಾಮವನ್ನು ಕಾಯ್ತಾ ಇರ್ತಕ್ಕಂಥದ್ದು.
ಹಾಂ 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 ಹಾಂ, ಗ್ರಾಮ ದೇವತೆ.
ಸೊ ಒಟ್ಟಾರೆ ಎಲ್ಲ ಕೂಡ ಇಲ್ಲೇ ಇರ್ತಕ್ಕಂಥ.
ಹಾಂ, ಎಲ್ಲ ಕೂಡ ಇಲ್ಲೇ ಅದ. ಅದೇ ಬುತ್ತಿ ಹಾರಿಸುವುದು ಮೇನ್ ಅಂದರೆ ಅದೇ
ಹಾಂ, ಅದೇ ಮೇನ್ ಅಂದರೆ ಜಾತ್ರೆ ವಿಶೇಷತೆ ಇರೋದೇ ಇಲ್ಲಿ.
ವಿಶೇಷತೆ, ಅದೇ ಮೇನ್.
ಅಂದರೆ ಜಾತ್ರೆ ಯಾವಾಗ ಇರ್ತದೆ ಅದರಲ್ಲಿ?
ಅದ ಯುಗಾದಿ ಪಾಡ್ಯ ಅನ್ನಲ್ಲ, ಯುಗಾದಿ ಅಮಾವಾಸ್ಯೆಯಿಂದ ಹಿಡಿದು 5 ದಿನ ಪ್ರತಿಪದ ಅಮಾವಾಸ್ಯೆ, ಪ್ರತಿಪದ, ಪಾಡ್ಯ, ಚತುರ್ಥಿ, ಪಂಚಮಿ, ಪಂಚಮಿವರೆಗೂ 5 ದಿನ ಮಾತ್ರ ಯುಗಾದಿ ಜಾತ್ರೆ ನಡೀತಾ ಇದೆ.
ಯುಗಾದಿ ಪಾಡ್ಯಗೆ. ಹ್ಞೂ ಹ್ಞೂ ಹಾಂ ಹಾಂ. ಅಂದರೆ ಈ ಸ್ಥಳ ವಿಶ್ವಕರ್ಮ ಅಂದರೆ ಇದಕ್ಕೆ
ಇದು ವಿಶ್ವಕರ್ಮರ ಕುಲದೇವತ.
ಕುಲದೇವತೆ.
ವಿಶ್ವಕರ್ಮರ ಅಂದ್ರೆ ಮನೋಮಯ, ತ್ರಷ್ಟಿ, ಶಿಲ್ಪಿ, ದೈವಜ್ಞ, 5 ಋಷಿಗಳು.
ಹ್ಞೂ ಹ್ಞೂ. ಓಕೆ.
5 ಋಷಿಗಳು <coughs> ಸಾವಕಾಶ. 5 ಋಷಿಗಳು, 5 ಋಷಿಗಳನ್ನು
ಹ್ಞೂ ಹ್ಞೂ
ಈ ಕಡೆ ಇಷ್ಟು ಮಾತಾಡ್ತೀನಿ.
ಇವರ 5 ಋಷಿಗಳಿಗೆ ಒಂದೊಂದು ಕೆಲಸ ಕೊಟ್ಟ ವಿಶ್ವಕರ್ಮ.
ಹ್ಞೂ ಹ್ಞೂ.
ಮನು ಅಂದ್ರೆ ಬಡಿಗ, ಮಯ ಅಂದ್ರೆ ಕಂಬಾರ, ಶಿಲ್ಪಿ ಅಂದ್ರೆ ಕಲ್ಲಿನೊಳಗೆ ಕೆಲಸ, ಕಾಷ್ಟಕದೊಳಗೆ, ಆಮೇಲೆ ಲೋಹಾರ,
ಓ, ಕೆತ್ತನೆ ಮಾಡಿ. ಓಕೆ.
ಪತ್ತಾರು. ಇವರು 5 ಜನ ಕೂಡಿ ವಿಶ್ವಕರ್ಮರು.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ ಹೋ.
ಇದು ವಿಶ್ವಕರ್ಮರ ಕುಲದೇವತೆ.
ವಿಶ್ವಕರ್ಮ ಕುಲದೇವತೆ.
ಹಾಂ, ಕುಲದೇವತೆ.
ಸೊ ಇದನ್ನು ಬಿಟ್ಟರೆ ಮತ್ತೆ ಎಲ್ಲಿ ಇರ್ತಕ್ಕಂಥದ್ದು? ಇನ್ನೊಂದು ಕೇಳ್ಪಟ್ಟೆ, ಕಲ್ಕತ್ತಾದಲ್ಲಿ ಇದೆ ಅಂತ ಹೇಳಿ.
ಹಾಂ, ಇನ್ನು ಕಲಕತ್ತ ಕಾಳೆ.
ಕಲ್ಕತ್ತಾದಲ್ಲಿ. ಓಕೆ.
ಹಾಂ, ಕಲಕತ್ತ ಕಾಳೆ, ಕಂಚಿ ಕಾಮಾಕ್ಷಿ.
ಹ್ಞೂ ಹ್ಞೂ. ಓಹೋ ಹೋ ಹೋ.
ಕಂಚಿ ಒಳಗಿರುವುದು. ಇಲ್ಲಿಂದ ನಾವು ಏನೊಂದು ಬುತ್ತಿ ಹಾರಿಸ್ತೇವೆ ಅಂದೀವಲ್ಲ, ಕಂಚಿ ಕಾಮಾಕ್ಷಿಗೆ ಹೋಗ್ತದಂತ.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ
ಯಾವ ರೂಪದಾಗ ಹೋಗ್ತದೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ, ಹೋಗಿ ಅಲ್ಲಿ ಒಂದು ಇದ ತೋರಿಸಿ ಆವಾಗ ಅಲ್ಲಿ ಜಾತ್ರೆ ಆಗ್ತದೆ ಅನ್ನೋದು ಒಂದು ವಾಡಿಕೆ ಇದೆ ಅಲ್ಲಿ.
ಓ. ಹ್ಞೂ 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 ಹ್ಞೂ. ಓ, thank you sir.
ಹಾಂ, ನೋ ಮೇಡಮ್.
ಅಲ್ಲ, ಎಲ್ಲ ಜಾತ್ರೆ ಟೈಮ್ನಾಗ ಕಂಪ್ಲೀಟ್ ಇದೆಲ್ಲ ಕಿತ್ತು ಇರ್ತದಪ್ಪ. ಉಳ್ಕೊಳಕ್ಕಿದೆಲ್ಲ. ಓ, ಧರ್ಮಸಭೆ ನಡೆಸೋಕ್ಕೋಸ್ಕರ ಇದೆಲ್ಲ. ಓಕೆ.